ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಉಪಾಧ್ಯಕ್ಷರಾಗಿರುವಂಥ ಸತ್ಯನಾರಾಯಣ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಬ್ಯಾಂಕಿನ ವಿಲೀನ ಪ್ರಕ್ರಿಯೆ ಒಂದು ಸರ್ತಿ AGM ಆಗಿತ್ತು, ಈಗ ಮತ್ತೊಂದು ಸರ್ತಿ ಆಗ್ತಾ ಇದೆ. ಬೆಂಗಳೂರಲ್ಲಿ ಬಹಳ ದೊಡ್ಡದಾದಂಥ ಬ್ಯಾಂಕು, ಎಲ್ಲ ಒಂದು ಕಡೆ ವಿಳಂಬ ಪ್ರಕ್ರಿಯೆಯಿಂದ ಗ್ರಾಹಕರಲ್ಲಿ ಆಗಿರುವಂಥ ಗೊಂದಲಗಳಿರ್ಬೋದು, ಅಥವಾ ಇನ್ನೂ ಏನಾದರೂ ಕಾನೂನಿನ ಅಡಚಣೆಗಳೇನಾದರೂ ಇದೆಯಾ, RBI ಏನಾದರೂ ಹೊಸ ನಿಯಮಗಳನ್ನು ಅನುಸರಿಸ್ತಾ ಇದೆಯಾ, ಈ ರೀತಿಯ ಒಂದು ಚರ್ಚೆಗಳು ನಡೀತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟ?
ಡಿಸೆಂಬರ್ ಕಳೆದ ವರ್ಷ ಸ್ಪೆಷಲ್ ಜನರಲ್ ಬಾಡಿ ಮಾಡಿ RBIನವರ ಸಲಹೆಯಂತೆ ಪ್ರತಿಯೊಂದು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ವಿ. ಅದಕ್ಕೆ ನಮ್ಮ ಠೇವಣಿದಾರರು ಹಾಗೂ ನಮ್ಮ ಗೌರವಾನ್ವಿತ ಸದಸ್ಯರುಗಳು ಸಂಪೂರ್ಣವಾದ ಸಹಕಾರವನ್ನು 98% ಭಾಗದಲ್ಲಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ತದನಂತರ ಕೆಲವು ಟೆಕ್ನಿಕಲ್ ಪಾಯಿಂಟಲ್ಲಿ ಇಲ್ಲಿ RBIನಲ್ಲಿ ಮರ್ಜರ್ ಕಮಿಟಿ ಅಂತಕ್ಕಂಥದ್ರಲ್ಲಿ 3 ಜನ ಇರ್ತಾರೆ. ಅಲ್ಲಿ ಇಡೀ ರಾಷ್ಟ್ರಕ್ಕೆ 3 ಜನ ಮರ್ಜರ್ ಕಮಿಟಿ ಇರ್ತಾರೆ. ಆ ಮರ್ಜರ್ ಕಮಿಟಿನಲ್ಲಿ ಒಬ್ಬರು ಬದಲಾವಣೆ ಆದರು, ಮತ್ತೊಬ್ಬರು ಇನ್ನಿಬ್ಬರು ಇದ್ದರು. ಅವ್ರು 3 ಜನ ಕೂತ್ಕೊಳ್ಳೇಬೇಕು. ಆ ಆಧಾರದಲ್ಲಿ ಅವರ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ನಮಗೊಂದು ಸ್ವಲ್ಪ ಡಿಲೇ ಆಯಿತು. ಆದರೂ ಕೂಡ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಆಡಳಿತ ಮಂಡಳಿ ಹಾಗೂ ನಮ್ಮ ಎಕ್ಸಿಕ್ಯೂಟಿವ್ಸ್ ಎಲ್ಲರೂ ಕೂಡ RBIಗೆ ಸತತ ಪ್ರಯತ್ನ ಮಾಡಿ ನಾವು ಪತ್ರಗಳನ್ನ ಬರೆದ್ವಿ. ಅಟ್ಲೀಸ್ಟು ನೀವು ನಮ್ಮಲ್ಲಿ ಏನು ಇವಾಗ 800 ಕೋಟಿ ಡಿಪಾಸಿಟ್ ನಮ್ಮಲ್ಲಿದೆ, ತಮ್ಮ ಹಣ ಏನಿದೆ ಒಂದು 20% ಅವ್ರು ವಾಪಸ್ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ನೀವು ಕೊಡಬೇಕು ಅಂತ RBIನವ್ರಿಗೆ ಪ್ರಯತ್ನ ಪಟ್ವಿ. ಆದಾಗ್ಯೂ ಕೂಡ ನಾವಿವಾಗ ಒಂದು 180 ಕೋಟಿಯಷ್ಟು ವಸೂಲು ಮಾಡಿದ್ದೀವಿ. ಅಟ್ಲೀಸ್ಟ್ ಅವ್ರ ಇಂಟ್ರೆಸ್ಟ್ ಅಟ್ ಪ್ರೆಸೆಂಟ್ ಏನು ಸರ್ವ್ ಆಗ್ತಾ ಇದೆ ಅದನ್ನು ಕೊಡಿ. ಹಲವಾರು ಸದಸ್ಯರು ಚಿಕಿತ್ಸೆಗೆ ಭಾಳ ನೊಂದಿದ್ದಾರೆ, ಎಜುಕೇಷನ್ ಪರ್ಪಸ್ಗೆ ಇಟ್ಟಿರ್ತಕ್ಕಂಥ ಹಣ ಬೇಕಾಗಿತ್ತು, ನೀಡಿ ಪರ್ಸನ್ಸ್ ಇದ್ದರು, ಮ್ಯಾರೇಜ್ ಪರ್ಪಸ್ಗೆ ಇಟ್ಟವರು ಇಂಥವರೆಲ್ಲ ಇದ್ದರು. ಅವ್ರ ಪರವಾಗಿಲ್ಲ ಆಡಳಿತ ಮಂಡಳಿ ಪ್ರತಿ ತಿಂಗಳು ಪತ್ರದ ಮುಖಾಂತರ ಮಾಡ್ತಾನೆ ಇದ್ವಿ. ನಾವು RBI ನಿರಂತರ ಸಂಪರ್ಕದಲ್ಲಿದ್ವಿ. ಅವರೇನು ಅವರ ಆಧಾರದಲ್ಲಿ 6 ತಿಂಗಳು ನಮಗೆ 35 ಆ್ಯಕ್ಟ್ನ ಜಾರಿಗೊಳಿಸಿದ್ರು. ಅದಾದಮೇಲೆ ಮಾಡ್ತಾರೆ ಅಂದ್ಕೊಂಡ್ವಿ, 3 ತಿಂಗಳಾಯಿತು. ಕಳೆದ ಬಾರಿ ನಾವು ಜನರಲ್ ಬಾಡಿ ಮಾಡಿದ್ವಿ, ಅದರಲ್ಲೂ ಸಂಪೂರ್ಣ ಬಹುಮತ ನಮಗೆ ಕೊಟ್ಟರು. ನೀವು ಉತ್ತಮ ಬ್ಯಾಂಕ್ನೊಂದಿಗೆ ವಿಲೀನ ಪ್ರಕ್ರಿಯೆನ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಾದಮೇಲೆ ಡಿಸೆಂಬರಲ್ಲಿ ಮಾಡಿದ್ವಿ, ತಿರುಗಿ 3 ತಿಂಗಳು ಎಕ್ಸ್ಟೆಂಡ್ ಮಾಡಿದ್ರು. ನಮ್ಮ ಡ್ಯೂ ಡಿಲಿಜೆನ್ಸ್ ಎಲ್ಲ ಮುಗಿದೋಗಿತ್ತು. ನಾವು ಇದೆಲ್ಲ ಆಗುತ್ತೆ ಅಂತ ಪ್ರಕ್ರಿಯೆಯಲ್ಲಿ ನಾವು ಕೂಡ ಭಾಳ ಸದಸ್ಯರಿಗೆ, ಗ್ರಾಹಕರಿಗೆ, ನಮ್ಮ ಠೇವಣಿದಾರರಿಗೆ ಯಾರಿಗೂ ತೊಂದರೆ ಆಗಬಾರ್ದು. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಏನಿದ್ರೆ ಈ ಸಂಸ್ಥೆಯ ಒಂದು ಒಳ್ಳೆಯ ಹೆಸರನ್ನ ನಾವು ಪಡೆದಿದ್ದೀವಿ ಇವತ್ತಿನವರೆಗೂ. ಬ್ಯಾಂಕಿನಿಂದ ಯಾವುದೇ ರೀತಿ ಆಡಳಿತ ಮಂಡಳಿಯಾಗಿ ನಮ್ಮ ಸಿಬ್ಬಂದಿಯವರಾಗಲಿ ಯಾವುದೇ ಸಂಸ್ಥೆಗೆ ಒಂದು ರೀತಿಯು ಕೆಟ್ಟ ಒಂದು ಕೆಲಸವನ್ನು ನಾವು ಮಾಡಿಲ್ಲ ಅನ್ನೋದು RBIನವ್ರಿಗೂ ಮನದಟ್ಟಾಗಿದೆ, ನಮ್ಮ ಗೌರವಾನ್ವಿತ ಸದಸ್ಯರಿಗೂ ಗೊತ್ತಾಗಿದೆ. ಹಲವಾರು ಬಾರಿ ಠೇವಣಿದಾರರ ಸಭೆಗಳನ್ನು ನಡೆಸಿದ್ದೀವಿ. ಪ್ರತಿ ತಿಂಗಳಿಗೆ 2 ಬಾರಿ ಠೇವಣಿದಾರರು ಬರ್ತಾಯಿದ್ರು. ಏನಾಗ್ತಾಯಿದೆ ಅಂಕಿಅಂಶ ನಾವು ಪ್ರತಿಯೊಂದು ಕೊಟ್ಟಿದ್ದೀವಿ. ಇಷ್ಟಾದರೂ ಕೂಡ ನಮ್ಮ ಅಧ್ಯಕ್ಷರು ಸತತವಾಗಿ RBI ಸಂಪರ್ಕ ಇಟ್ಕೊಂಡು ಬಾಂಬೆಗೆ 2 ಸಲ ಹೋಗಿ ಹಾಗೂ ನಮ್ಮ ಏನು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಏನಿದೆ ಹಾಗೂ ನಮ್ಮ ಫೆಡರೇಷನ್ ಏನಿದೆ ಅದರ ಮುಖಾಂತರ ನ್ಯಾಷನಲ್ ಫೆಡರೇಷನ್ ಏನಿದೆ ನಾವು ಇದು ನಮ್ಮ ನ್ಯಾಫ್ಕಬ್ಬು ಕೂಡ ಅಲ್ಲಿ ಭೇಟಿಯಾಗಿ ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳಿಗೆ ಭೇಟಿ ಮಾಡಿ ಅಲ್ಲಿ ಒಂದು ಜನರಲ್ ಬಾಡಿ ಏನಿತ್ತು ಅಲ್ಲೂ ಕೂಡ ಭಾಗವಹಿಸಿ ಮತ್ತೊಂದು ಟ್ಯಾಪ್ ಕಬ್ ಅಂತಿದೆ, ಅಲ್ಲಿ ಉಪಾಧ್ಯಕ್ಷರ ಜೊತೆ ನಿರಂತರ ಸಂಪರ್ಕ ಇಟ್ಟು ಅವರು ಕೂಡ ನಮ್ಮ ಸಂಸ್ಥೆಗೆ ಬಂದಿದ್ದರು. ಪ್ರತಿಯೊಂದು ಅಂಕಿಅಂಶವನ್ನು ನಾವು ಮನದಟ್ಟು ಮಾಡಿಕೊಟ್ಟು RBIನವ್ರಿಗೂ ಇಲ್ಲಿ ರೀಜನಲ್ RBI ಏನು ಹೇಳ್ತೀವಿ ನಾವು ಬೆಂಗಳೂರು ಕೇಂದ್ರ, ಇಲ್ಲಿಗೂ ನಮ್ಮ ಬಾಂಬೆನಲ್ಲಿರ್ತಕ್ಕಂಥದ್ದಕ್ಕೂ ಕೆಲವೊಂದು ಒಂದೊಂದ್ಸರಿ ಹೊಂದಾಣಿಕೆನೂ ಕಮ್ಮಿ ಇರ್ತದೆ. ಅವ್ರು ಸರ್ ಒಂದೊಂದ್ಸರಿ ಹೇಳ್ತಾರೆ, ನೀವು ಹೇಳಿದ್ದೀರಾ ನಾವು ಅಲ್ಲಿ ಕಳಿಸಿ. ಬ್ಯಾಂಕಿನಿಂದ ಯಾವುದೇ ರೀತಿ ಆಡಳಿತ ಮಂಡಳಿಯಾಗಿ ನಮ್ಮ ಸಿಬ್ಬಂದಿಯವರಾಗಲಿ ಯಾವುದೇ ಸಂಸ್ಥೆಗೆ ಒಂದು ರೀತಿಯು ಕೆಟ್ಟ ಒಂದು ಕೆಲಸವನ್ನು ನಾವು ಮಾಡಿಲ್ಲ ಅನ್ನೋದು RBIನವ್ರಿಗೂ ಮನದಟ್ಟಾಗಿದೆ, ನಮ್ಮ ಗೌರವಾನ್ವಿತ ಸದಸ್ಯರಿಗೂ ಗೊತ್ತಾಗಿದೆ. ಹಲವಾರು ಬಾರಿ ಠೇವಣಿದಾರರ ಸಭೆಗಳನ್ನು ನಡೆಸಿದ್ದೀವಿ. ಪ್ರತಿ ತಿಂಗಳಿಗೆ 2 ಬಾರಿ ಠೇವಣಿದಾರರು ಬರ್ತಾಯಿದ್ರು, ಏನಾಗ್ತಾಯಿದೆ ಅಂಕಿಅಂಶ ನಾವು ಪ್ರತಿಯೊಂದು ಕೊಟ್ಟಿದ್ದೀವಿ. ಇಷ್ಟಾದರೂ ಕೂಡ ನಮ್ಮ ಅಧ್ಯಕ್ಷರು ಸತತವಾಗಿ RBI ಸಂಪರ್ಕ ಇಟ್ಕೊಂಡು ಬಾಂಬೆಗೆ 2 ಸಲ ಹೋಗಿ ಹಾಗೂ ನಮ್ಮ ಏನು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಏನಿದೆ ಹಾಗೂ ನಮ್ಮ ಫೆಡರೇಷನ್ ಏನಿದೆ ಅದರ ಮುಖಾಂತರ ನ್ಯಾಷನಲ್ ಫೆಡರೇಷನ್ ಏನಿದೆ ನಾವು ಇದು ನಮ್ಮ ನ್ಯಾಫ್ಕಬ್ಬು ಕೂಡ ಅಲ್ಲಿ ಭೇಟಿಯಾಗಿ ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳಿಗೆ ಭೇಟಿ ಮಾಡಿ ಅಲ್ಲಿ ಒಂದು ಜನರಲ್ ಬಾಡಿ ಏನಿತ್ತು ಅಲ್ಲೂ ಕೂಡ ಭಾಗವಹಿಸಿ ಮತ್ತೊಂದು ಟ್ಯಾಪ್ ಕಬ್ ಅಂತಿದೆ, ಅಲ್ಲಿ ಉಪಾಧ್ಯಕ್ಷರ ಜೊತೆ ನಿರಂತರ ಸಂಪರ್ಕ ಇಟ್ಟು ಅವರು ಕೂಡ ನಮ್ಮ ಸಂಸ್ಥೆಗೆ ಬಂದಿದ್ದರು. ಪ್ರತಿಯೊಂದು ಅಂಕಿಅಂಶವನ್ನು ನಾವು ಮನದಟ್ಟು ಮಾಡಿಕೊಟ್ಟು RBIನವ್ರಿಗೂ ಇಲ್ಲಿ ರೀಜನಲ್ RBI ಏನು ಹೇಳ್ತೀವಿ ನಾವು ಬೆಂಗಳೂರು ಕೇಂದ್ರ, ಇಲ್ಲಿಗೂ ನಮ್ಮ ಬಾಂಬೆನಲ್ಲಿರ್ತಕ್ಕಂಥದ್ದು ಸದಸ್ಯರುಗಳೇ ತಮ್ಮಲ್ಲಿ ನಮ್ಮ ಸಂಸ್ಥೆಯ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಒಂದು ಒಳ್ಳೆಯ ಕಾಲದ ಘಟ್ಟಕ್ಕೆ ಬಂದಿದ್ದೀವಿ, ಅಂತಿಮ ಪರ್ವ ಅಂತ ಹೇಳ್ಬೋದು. ಈಗ ಸದ್ಯದಲ್ಲೇ ನಮ್ಮ ಸ್ಪೆಷಲ್ ಜನರಲ್ ಬಾಡಿ ತಾವೆಲ್ಲ ಸಂಪೂರ್ಣ ಭಾವಂತ ನೀಡಿ ಆ ಒಂದು ವರದಿಯನ್ನು ನಾವು RBI ಅನುಸಾರ ನಾವು ಕೊಟ್ಟು ತಮಗೆಲ್ಲ ಒಂದು ಆಶಾದಾಯಕವಾದ ಒಂದು ಫಲಿತಾಂಶವನ್ನು ನೀಡೋದಕ್ಕೆ ನಾವು ಕಾತರದಿಂದ ನಾವು ಕೂಡ ಇದ್ದೀವಿ. ತಮಗೆ ಆಗಿರ್ತಕ್ಕಂಥ ನೋವಿಗೆ ನಾವು ಸದಾ ತಮ್ಮ ಜೊತೆಯಲ್ಲೇ ಇದ್ದೀವಿ. ನಾವು ಅಧ್ಯಕ್ಷರು, ಹಲವಾರು ನಿರ್ದೇಶಕರುಗಳು ಏನು 24/7/23ರಂದು RBIನವರು ನನ್ನ ಮೇಲೆ ನಿರ್ಬಂಧ ಹೇಳಿದ್ರು. ಪ್ರತಿದಿನ ನಾವು ಇಲ್ಲಿ, ಪ್ರತಿ ದಿವಸ ನಾವು ಇಲ್ಲೇ ಕೂತ್ಕೊಂಡು ನಮ್ಮ ಸದಸ್ಯರ, ಠೇವಣಿದಾರರ ಅವರ ಕಷ್ಟ ಸುಖಗಳಿಗೆ ವೈಯಕ್ತಿಕವಾಗಿ ನಾವು ಸ್ಪಂದಿಸಿ ನಮ್ಮ ಬ್ಯಾಂಕಿನ ಪರವಾಗಿ ಅವ್ರ ಜೊತೆಗಿದ್ದೀವಿ. ಸೊ ಇದನ್ನು ತಾವು ಹಲವಾರು ಬಾರಿ 5-6 ಸರಿ ನಮ್ಮ ಬ್ಯಾಂಕಿನ ಪರವಾಗಿ ಠೇವಣಿದಾರರ ಒಂದು ಮನೋಧೈರ್ಯ ತುಂಬತಕ್ಕಂಥ ನೀವು ಜನ್ಧನಿಯವ್ರು ಮಾಡಿರ್ತಕ್ಕಂಥ ಸಹಾಯ ನಾವೆಂದಿಗೂ ಮರೆಯಲ್ಲ. ಸೊ ಸದ್ಯದಲ್ಲೇ ಈ ಪ್ರಕ್ರಿಯೆ ಪೂರ್ಣಗೊಂಡು ಎಲ್ರಿಗೂ ಶಾಂತಿ, ಸಮೃದ್ಧಿ, ಸುಖ ಸಿಗಲಿ ಅಂತ ನಾನು ಹಾರೈಸ್ತೇನೆ.
ಮತ್ತು ಡೆಪಾಸಿಟರ್ಸ್ ಯಾರು ಕೂಡ ಆತಂಕ ಪಡುವಂಥದ್ದಿಲ್ಲ. ಏನು ಮತದಾನ ಪ್ರಕ್ರಿಯೆ ಇದೆ ಅದನ್ನು ಪುನರಾವರ್ತನೆ ಮಾಡೋದನ್ನು ಬಿಟ್ಟರೆ ಬೇರೆ ಎಲ್ಲವೂ ಕೂಡ ಹಿಂದಿನಂತೆಯೇ ನಡೆದುಕೊಂಡು ಹೋಗ್ತಾ ಇದೆ. ಆದಷ್ಟು ಬೇಗ ಈ ವಿಲೀನ ಪ್ರಕ್ರಿಯೆ ಕೂಡ ಪೂರ್ಣಗೊಂಡು ಗ್ರಾಹಕರಿಗೆ ಮತ್ತು ಡೆಪಾಸಿಟರ್ಸ್ಗೆ ಎಲ್ಲ ರೀತಿಯ ಅನುಕೂಲ ಆಗುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಮೂರು ಜನ ಬ್ಯಾಂಕ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು DGM ಅವರು ಹೇಳಿರುವಂಥದ್ದು. ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.